ಪ್ರಯುಕ್ತ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತರ ಐದರಂದು Kabaddi ಪಂದ್ಯಾವಳಿಗಳನ್ನ ಹಮ್ಮಿಕೊಳ್ಳಲಾಗಿದೆ. ಆಸಕ್ತರು Kabaddi ಪಂದ್ಯಾವಳಿಗಳಲ್ಲಿ ಭಾಗವಹಿಸಬೇಕು. ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಮುಂಜಾನೆ ಹತ್ತು ಗಂಟೆಗೆ
ಸರಿಯತ್ತ ಇಲ್ಲಿ ಬರಂದ್ರ ಅವ್ರು ಬೀಳ್ತಾರ ಸರಿಯತ್ತ.
ಶ್ರೀ ಲಕ್ಷ್ಮೀದೇವಿ ಕಾರ್ತಿಕೋತ್ಸವದ ನಿಮಿತ್ತ ಮುಕ್ತ Kabaddi ಪಂದ್ಯಾವಳಿಗಳನ್ನ ಹಮ್ಮಿಕೊಳ್ಳಲಾಗಿದೆ.
ಯಾವ್ದು ನಿಲ್ತಾನ ಕ್ಲಿಯರ್ ಬರ್ತೈತಿ ಮತ್ತೆ.
ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರದ ಒಂದು ರೂಪಾಯಿ, ದ್ವಿತೀಯ ಬಹುಮಾನ ಹದಿನೈದು ಸಾವಿರದ ಒಂದು, ತೃತೀಯ ಬಹುಮಾನ ಹತ್ತು ಸಾವಿರದ ಒಂದು.
ಸರ್
ಮೋಸ್ಟ್ಲಿ ಎರಡು ಪಂದ್ಯಗಳು ಅತ್ಯಂತ ಬಲಶಾಲಿಯಾಗಿರುವಂತಹ ಟೀಮ್ಗಳಂದ್ರೆ ಅತಿಶಯೋಕ್ತಿ ಆಗಲಾರದು. ಎರಡು ಟೀಮ್ಗಳಲ್ಲಿ ಅತ್ಯಂತ ಹುರುಪಿನ ಒಂದು ಆಟ ಕಂಡು ಬರ್ತಾ ಇದೆ.
ಇದಾದ ನಂತರ Shri Guli Basaveshwar B versus Varamahalakshmi Musguppi A ತಯಾರಿಯಲ್ಲಿರಬೇಕು.
Umpire decision is the final decision. ಆಟಗಾರರು Kabaddi Kabaddi ಅಂತ ನೀವು ಮೆಮರೈಸ್ ಮಾಡ್ಬೇಕ್ರಿ, ಕೇಳಬೇಕು. Point to
B S F ಕೊಳವಿ ಒಂದು ಅಂಕ, ವರಮಹಾಲಕ್ಷ್ಮಿ ಮುಸ್ಗುಪ್ಪಿ ಶೂನ್ಯ ಅಂಕ.
point to B S F.
ಮತ್ತೊಂದು ಅಂಕ ಕೊಳವಿ ತಂಡಕ್ಕೆ.
B S F team ಮತ್ತು ಬಸಗುಪ್ಪಿ ಟೀಮ್ ಅತ್ಯಂತ ಉತ್ಸಾಹದಿಂದ ಆಟದಲ್ಲಿ ಮತ್ತೊಂದು ಗುಣ ಮಸಗುಪ್ಪಿ ತಂಡಕ್ಕೆ.
ಒಂದು ಗುಣ ಮಹಾಲಕ್ಷ್ಮಿ ಮಸ್ಗುಪ್ಪಿ ತಂಡಕ್ಕೆ. ಟೋಟಲ್ ಪಾಯಿಂಟ್ ಬಿಎಸ್ಎಫ್ ಎರಡು ಗುಣ, ಮುಸ್ಗುಪ್ಪಿ ತಂಡ ಒಂದು ಗುಣ.
ಎರಡು ಒಂದರಿಂದ ಆಟ ಮುಂದುವರಿತಾ ಇದೆ. ಪಾಯಿಂಟ್ ಟು ಮಸಗುಪ್ಪಿ.
ಸಮಬಲ ಹೋರಾಟ, ಎರಡು ಎರಡೆರಡು ಪಾಯಿಂಟ್ ನೋಡ್ರಿ.
ಎರಡು ತಂಡಗಳು ತಲಾ ಎರಡೆರಡು ಅಂಕಗಳನ್ನ ಪಡೆದುಕೊಂಡಿವೆ.
ಇದಾದ ನಂತರ Guli Basaveshwar B versus Varamahalakshmi Musguppi A ತಂಡದವರು ತಯಾರಿಯಲ್ಲಿರಬೇಕು.
ಪಾಯಿಂಟ್ ಮಗ, ಪಾಯಿಂಟ್ ಪಾಯಿಂಟ್.
ಹೊಡೆದಾನ ಹೊಡೆದಾನ.
ಒಂದು ಗುಣ ಬಿ ಎಸ್ ಎಫ್ ತಂಡಕ್ಕೆ.
ಒಂದು ಗುಣ ಬಿಎಸ್ಎಫ್ ತಂಡಕ್ಕೆ. Umpire decision is a final decision. ಆಟಗಾರರು ವಾದ ಮಾಡುವಂತಿಲ್ಲ. ದಯಮಾಡಿ, ಇದು ಒಂದು ಆಟ. ಬಿಎಸ್ಎಫ್ ವರ್ಸಸ್ ವರಮಹಾಲಕ್ಷ್ಮಿ ಮಸಗುಪ್ಪಿ, ಈ ಎರಡೂ ತಂಡಗಳ ಮಧ್ಯ
ಹಲೋ, ಚಾಲದ ಬರ್ರಿ, ಚಾಲದ ಬರ್ರಿ.
ಆಟವು
ಮಾನಿಕ, ಒಂದ್ ಸ್ವಲ್ಪ ಹಿಂದ್ ಸರ್ಸಲ್ಲ, ಬ್ಯಾರಿಕೇಡ್ ಮೇಲೆ ಬೀಳತ್ತ ನೋಡ್ರಿ.
ಸುಂದರವಾಗಿ ಸೊಗಸಾಗಿ ನಡೆಯುವಂತದ್ದು. ಮಕ್ಕಳು ಹಿ- ಹಿಂದ್ಗಡೆ ಸರ್ ಕೊಡ್ರಪ್ಪ. ಮಕ್ಕಳು ನಿಮ್ ಮ್ಯಾಲ್ ಬೀಳ್ತಾರ ಅವರು ಆಟಗಾರರು. Be careful.
ಈ ಕಡೆ ಬ್ಯಾರಿಕೇಡ್ ಬಿಡ್ಸರ್ರಿ. ಈ ಕಡೆ ಇರೋರು, ವಿಠಲ್ ಗುಡಿ ಕಡೆ ಇರೋರು ಬ್ಯಾರಿಕೇಡ್ ಬಿಟ್ಟು ಸ್ವಲ್ಪ ಬಿಡ್ರಿ.
Point to B S F.
B S F ತಂಡಕ್ಕೆ ನಾಲ್ಕು ಅಂಕ, ವರಮಹಾಲಕ್ಷ್ಮಿ ಮುಸ್ಗುಪ್ಪಿ ಎರಡು ಅಂಕ.
ಮತ್ತೊಂದು ಗುಣ. ಬಿಎಸ್ಎಫ್ ಕೊಳವಿ ತಂಡ ನಾಲ್ಕು ಗುಣಗಳನ್ನ ಪಡೆದುಕೊಂಡಿದೆ. ವರಮಹಾಲಕ್ಷ್ಮಿ ಮಸಗುಪ್ಪಿ ಎರಡು ಗುಣಗಳಿಂದ ಆಟ ಆಟವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇವೆ ಎರಡೂ ತಂಡಗಳು.
Time out, B S F Kolavi time out.
ವಾದ ಮಾಡಂಗಿಲ್ರಿ. ತಂಡಗಳು ಬೇಗನೆ ರೆಡಿಯಲ್ಲಿರ್ಬೇಕು.
ಇನ್ ಎಲ್ಲಾ ಕೆಲಸ ಮುಗಿಸ್ಕೊಂಡ್ ರಾತ್ರಿ ಬರ್ತಾನ.
ನಾವು ಕರೆದ ತಕ್ಷಣ ಮೈದಾನಕ್ಕೆ ಬೇಗನೆ ಬರಬೇಕು. ವಿದ್ಯಾರ್ಥಿಗಳು ಹಿಂಸರ್ ಕೊಡ್ರಪ್ಪ.
ಆಗೈತೆ.
The best playing by both the teams, which they are displaying.
Bonus bonus ಅಂಕ B S F.
B S F ಗೆ ಮತ್ತೊಂದು ಬೋನಸ್ ಗುಣ.
ಹೇಗ್ರಿ ಸರ್, ನೋಡತ್ತೀರಿ?
ಸರ್, ನಿಮಗೆ ಹೇಳಿಲ್ಲ ಗಪ್ರಿ.
ಎರಡು ತಂಡಗಳ ನಡುವೆ ಹಣಾಹಣಿ.
ಮುಂದಿನ ತಯಾರಿ Guli Basaveshwar B versus Varamahalakshmi Musguppi A.
ಏ ಬಂದ್ ಬಿಡ್ರಪ್ಪ, ತಯಾರಾಗಿ ನೀವ.
ಒಂದು ಗುಣ ಬಿ ಎಸ್ ಎಫ್ ಕೊಳವಿ ತಂಡಕ್ಕೆ.
ಎರಡು ತಂಡಗಳು ಬಲಿಷ್ಠವಾದ ತಂಡಗಳು. ತುರ್ಸಿನ ಪಂದ್ಯ ಹೆಚ್ಚು ಕಡಿಮೆ ಇದ್ರ ಫೈನಲ್ ಅಂದ್ರೆ ಏನ್ ಅಡ್ಡಿಲ್ಲ. ಅಂತ ಎರಡು ತಂಡಗಳದಾವು. ಆ ಲೆವೆಲ್ಗೆ ಎರಡು ತಂಡಗಳದಾವು.
ಹಚ್ಚ ಬ್ಯಾಕ್.
ದಯವಿಟ್ಟು ಯಾರು ಒತ್ತಿರಿ ತಂದು ಕೊಡ್ರಿ. ಹೇಳಿ ಒಯ್ಬೇಕಾಗಿತ್ತು, ಹೇಳ್ದ ಒತ್ತಿರಿ, ದಯವಿಟ್ಟು ತಂದು ಕೊಡ್ರಿ. ಕೇಳ ನೀವು ತಂದು ಕೊಡ್ಲಿ, ನಮಗ್ ಗೊತ್ತಾಗ್ತಾರ ಮತ್ತೆ ಹಿಂದಾಡಿ ಬೇರೆ ಆಗೈತಿ ನೋಡು. ತಂದು ಕೊಡ್ರಿ ದಯವಿಟ್ಟು. ಇಲ್ಲಿ ನಮ್ಗೆ ಕಟ್ಟ ಐತಿ ಕೆಲಸ ಐತಿ ಅಂತ ಮಿಂಚಿನ್ಕಿದ ತೊಂಬರಿ.
ಮೂರು ಅಂಕ ಮುಸ್ಗು Musguppi sorry B S F B S F sorry B S F ಮೂರು ಅಂಕ.
ಮೂರು ಗುಣ B S F, ಒಂದು ಗುಣ ಬಿ ಎಸ್ ಎಫ್ ತಂಡಕ್ಕೆ.
ನನ್ನೋಟ್ ಮಾಡ.
ಉತ್ತಮ ಆಟ ನಡೀತಾ ಇದೆ.
ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಬೇಕ್ರಿ, ಹಂಗ ಬರುದಿಲ್ರಿ.
ತುರುಸಿನ ಪಂದ್ಯ.
ಮುಂದಿನ ತಯಾರಿ Guli Basaveshwar B versus Varamahalakshmi Musguppi A ತಯಾರಿಲಿರ್ಬೇಕು ನೋಡ್ತಾ.
Point
B S F two plus two. B S F ತಂಡ ಹದಿನಾಲ್ಕು ಅಂಕ, ಮುಸ್ಗುಪ್ಪಿ ತಂಡ ಮೂರು ಅಂಕ.
ರೈಡರ್ ಔಟ್. ಒಂದು ಗುಣ ಬಿ ಎಸ್ ಎಫ್ ತಂಡಕ್ಕೆ. ಬಿ ಎಸ್ ಎಫ್ ಕೊಳವಿ ತಂಡ. ಏ ಈಚೆ ಕಡೆ ಒಟ್ಟು ಎಷ್ಟು ಮಂದಿ ಲೈನ್ ಹೆಂಪಾಯ್ತಪ್ಪ, ಎಲ್ಲಾರು ಒಳಗ ನಿಂತಿರಿ ಇಲ್ಲಿ. ಯಾಕ್ರಿ
ಬಿ ಎಸ್ ಎಫ್ ಕೊಳವಿ ಹದಿನಾರು ಅಂಕ, ಬೋನಸ್ ಅಂಕ ಇದು.
ಇನ್ನೊಂದ
ಮುಸ್ಗುಪ್ಪಿ ತಂಡ ಮೂರು ಅಂಕ. ಉತ್ತಮ ಹಿಡಿತ ಬಿ ಎಸ್ ಎಫ್ ತಂಡದಿಂದ ಒಂದು ಅಂಕ ಬಿ ಎಸ್ ಎಫ್ ತಂಡಕ್ಕೆ.
ಒಂದು ಒಂದು
ನಾನು ನಳದ ಮೇಲೆ ಬಿದ್ದಿರಪ್ಪ ಹಡವಾರ. ಆ ಥರ ಏನಿಲ್ಲಂಗಪ್ಪ, ಹಡವಾರ ನುಗ್ಗಿಸಿ ಬಿದ್ದಿರಿ.
ಮೊದಲು ಇದ್ದದ್ದು ಹೊಡಿ.
ಸದರಿ ಕಾರ್ಯಕ್ರಮಕ್ಕೆ ಬ್ಯಾಡ ಬರ್ರಿ.
ಒಂದು ಗುಣ ಬಿ ಎಸ್ ಎಫ್ ತಂಡಕ್ಕೆ.
Raider out. ಕೊನೆಯ ನಾಲ್ಕು ನಿಮಿಷ.
ಬಿ ಎಸ್ ಎಫ್ ಹದಿನೆಂಟು ಅಂಕ, ಮುಸುಗುಪ್ಪಿ ತಂಡ ಮೂರು ಅಂಕ.
ಮೂರು ಹದಿನಾಲ್ಕು ಹದಿನೆಂಟು. ನಮ್ ಕೆಲಸ ರೈತ ಮೈಕ ನಮ್ ಕೈಯಾಗ ಕೊಟ್ಟಿದಾರ, ನಾವ್ ಹೇಳಾರ ನೋಡ. ಒಂದು ಗುಣ ಮುಸ್ಲಿಂ ತಂಡಕ್ಕೆ.
ಮುಂದಿನ ತಯಾರಿ Guli Basaveshwar B versus Varamahalakshmi Musguppi A ತಂಡದವರು ತಯಾರಿಯಲ್ಲಿರಬೇಕು. Varamahalakshmi Musguppi A versus Guli Basaveshwara B.
Point B S F Kolavi. ಒಂದು ಗುಣ ಬಿ ಎಸ್ ಎಫ್ ತಂಡಕ್ಕೆ.
ಅದ ಕೆಂಪಂಗಿ ಅವನ ಅಲ್ಲಿ ಇಲ್ಲಿ ಬಂದು ನಾವು ಕೂತಿದ್ವು, ಅಲ್ಲೇ ಬಂದ, ಅಲ್ಲೇ ಬಿದ್ದ.
ಕೊನೆಯ ಮೂರು ನಿಮಿಷ. ಗುರುಗಳು. ಹಾ, ಇವತ್ತು ಗಿಚ್ ಹಿಡಿತ ಮಾಡಿಕಣ, ಇವತ್ತು ಗಿಚ್ ಹಿಡಿತ ಮತ್ತೆ ಸಂಖ್ಯೆ ಇದಕ್ ಮಾತ ಬರ್ದು ನೋಡು.
ಕುಡ್ದಿದ್ದ.
ಮುಂದಿನ ತಯಾರಿ Guli Basaveshwara B versus Varamahalakshmi Musguppi A ತಂಡದವರು ಮೈದಾನಕ್ಕೆ ಬರಬೇಕು.
ರೆಡಿಯಾಗಿ ಸೈಡ್ ನಿಂತ ಬಿಡ್ರಪ್ಪ ನೀವು ಬಂದ.
ಬಂದರೆ ಒಳಗೆ ಬಂದ್ರೆ ಏನು ಅಡ್ಡಿಲ್ಲ, ಸೈಡ್ ಹತ್ರ.
ಒಳಗೆ ಬರ್ರಿ, ನಡೀತಿ ಸೈಡ್ ನಿಂದ್ರಕ್ರಿ ಇಲ್ಲೇ. ಯಾಕೋ ನಿರೀಕ್ಷೆ ಬಾಳ ಇಟ್ಕೊಂಡಿದ್ದು ಎರಡು ಟೀಮ್ ಮೇಲೆ ಬಹಳ ಅಂತರ ಆಗುವಂಗ ಕಾಣ್ತೈತಿ ಇದು ಮ್ಯಾಚ್. ಆಗ್ಲಿ, Kabaddi ಒಳಗೆಲ್ಲ ಆಗೋದನ.
ಕೊನೆಯ ಎರಡು ನಿಮಿಷ. ಮುಂದಿನ ತಯಾರಿ Guli Basaveshwara B versus Varamahalakshmi Musguppi A ತಂಡದವರು ಮೈದಾನಕ್ಕೆ ಬರಬೇಕು.
ಎರಡು ನಿಮಿಷ. ಇನ್ನು ಮುಂದಿನ ಮ್ಯಾಚ್ ಲೈನ್ ಅಂಪೈರ್ಸ್ ಬಿಟ್ಟು ಯಾರು ಒಳಗೆ ಬರುವಂಗಿಲ್ಲ.
ದಯವಿಟ್ಟು ಟೈಮ್ ಔಟ್ ಟೀಮ್ line ನಂಬರ್
ಒಟ್ಟ ಲೈನ್ ಅಂಪೈರ್ಸ್ ಬಿಟ್ಟು ಯಾರು ಒಳಗೆ ಬರುವಂಗಿಲ್ಲ ಮುಂದಿನ ಮ್ಯಾಚ್ ಇಂದ. ಕೈ ಮುಗಿತು, ಯಾರು ಒಳಗೆ ಬರುವಂಗಿಲ್ಲ.
ನಾವೆಲ್ಲ ಇಲ್ಲಿ ಮುಕ್ತ Kabaddi ಪಂದ್ಯ ಇದಾವ್ರಿ. ಇಲ್ಲಿ ಕೋಚ್ ಇಲ್ಲ, ಲೈನ್ ನಂಬರ್ ಇದ್ರಿ, ಮತ್ ಮಾಡ್ರಿ ನೀವು ಮೊದಲ ಇಲ್ಲಿ.
ಮಾಣಿಕಣ್ಣ, ನಿಂಗೆ ಆಗ ಫೋನ್ ಮಾಡಿ ಇದನ್ನ ನಿನ್ನ ಗ್ರೌಂಡ್ ದಾಗ ಹೊರ ಹಂಗ ಆಕೈತೆ. ಮುಂದಿನ ತಯಾರಿ ಜಲ್ದಿ ಬಂದ್ಬಿಡ್ರಪ್ಪ.
ಪಾಯಿಂಟ್
Guli Basaveshwar B versus Musguppi A, ಜಲ್ದಿ ಬಂದ್ಬಿಡ್ರಿ.
ಕೊನೆಯ ಒಂದು ನಿಮಿಷ ನೋಡ್ರಿ.
ಕೊನೆಯ ಒಂದು ನಿಮಿಷದ ಆಟ.
ಬಾಕಿ ಉಳಿದಿದೆ point B S F.
ಪಾಯಿಂಟ್ Kolavi, B S F Kolavi. Guli Basaveshwar B versus Musguppi A ತಂಡದವ್ರು ಬರ್ರಿ, ಗ್ರೌಂಡ್ ಬರ್ರಿ.
Guli Basaveshwari Musuguppi B, Musuguppi A, sorry Musuguppi A. ಬರ್ರಿಪ್ಪ, ಬರ್ನ ಬರ್ರಿ.
ಮುಂದಿನ ತಯಾರಿ Guli Basaveshwar B versus Musguppi A. ಅದಾದ ನಂತರ R K boys versus seven brothers ನೋಡ್ರಿ. R K boys versus seven brothers ಇವ್ರು ರೆಡಿ ಇರ್ಬೇಕ.
ಒನ್ ಸೈಡೆಡ್ ಮ್ಯಾಚ್ ಐತಿದು.
ಬಿ ಎಸ್ ಎಫ್ ತಂಡ ಕೊಳವಿ ಇಪ್ಪತ್ತು ಅಂಕ.